ನಮಸ್ಕಾರ ಕರ್ನಾಟಕ. ಒಂದು ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ ಜನಸಂಖ್ಯೆ ಇರುವ ಕರ್ನಾಟಕದಲ್ಲಿ ಒಂದು ಎಂಟರಿಂದ ಹತ್ತು ಸಾವಿರ ಅಧಿಕಾರಿಗಳಿರ್ಬೋದು. ಒಬ್ಬ I P S ಅಧಿಕಾರಿಗೆ ಎರಡು ಎರಡೂವರೆ ಲಕ್ಷ ಸಂಬಳ, ಎರಡು ಕಾರು, ಎರಡು ಮನೆ, ಎರಡು ಆಫೀಸು, ಎಲ್ಲ ಎರಡೆರಡು ಹದಿನೈದು ಜನ ಸೇವೆ ಮಾಡಕ್ಕೆ ಒಬ್ಬ I P S ಆಫೀಸರ್ಗೆ. ಆವಾಗಲೇ ನಾನು ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸಂಬಳ ಜಾಸ್ತಿ ಮಾಡೋದ್ ಬಿಟ್ಟು ಹೊಸ ಟೋಪಿ ಹಾಕ್ತಾವ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದಕ್ಕೆ, ಪೊಲೀಸರು ಸಂಬಳ ಬೇಡ, ಇನ್ನೇನ್ ಗಿಮ್ಲಾದಲ್ಲೇ ಜೀವನ ಮಾಡ್ಬೇಕಾ? ಭ್ರಷ್ಟಾಚಾರ ಕಡಿಮೆ ಮಾಡ್ಬೇಕು ಅಂತಂದ್ರೆ, ಭ್ರಷ್ಟಾಚಾರನ ಕಡಿಮೆ ಮಟ್ಟಕ್ಕೆ ತರಬೇಕು ಅಂತಂದ್ರೆ ಸಿಂಗಾಪುರಲ್ಲಿ ಅಧಿಕಾರಿಗಳಿಗೆ ಸಂಬಳಗಳನ್ನ ಅವ್ರಿಗೆ ಖರ್ಚಿಗೆ ಸಾಕಾಗಷ್ಟು ಸಂಬಳವನ್ನ ಕೊಟ್ಟಿಲ್ಲ ಅಂದ್ರೆ ಭ್ರಷ್ಟಾಚಾರ ಮಾಡೇ ಮಾಡ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರ ನಲ್ವತ್ ಸಾವಿರ, ಮೂವತ್ತೈದು ಸಾವಿರ, ಐವತ್ ಸಾವಿರ ಸಂಬಳ ಇಟ್ಕೊಂಡ್ರೆ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಬೆಂಗಳೂರಲ್ಲಿ ಜೀವನ ಮಾಡಕ್ಕೆ ಮಿನಿಮಮ್ ಎಂಬತ್ತಿಂದ ಒಂದ್ ಲಕ್ಷ ಬೇಕು. ಸೊ ಮಿಕ್ಕಿ ಸಂಬಳಕ್ಕೆ ಏನ್ ಮಾಡ್ತಾನೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್? ಭ್ರಷ್ಟಾಚಾರ ಮಾಡ್ತಾನೆ, ನಿಮ್ಮ ಹತ್ರ ವಸೂಲಿ ಆಗ್ತಾನೆ. ಕಂಪ್ಲೇಂಟ್ ಕೊಟ್ರೆ ಸಂಬಳ, ಕಂಪ್ಲೇಂಟ್ ಕೊಟ್ರೆ ಲಂಚ ಕೇಳ್ತಾನೆ, ಚಾರ್ಜ್ ಶೀಟ್ ಕೇಳಕ್ ಲಂಚ ಕೇಳ್ತಾನೆ, ನಿಮ್ಮ ಹತ್ರ ಸಮನ್ಸ್ ಎತ್ಕೊಂಬಂದ್ರೆ ಲಂಚ ಕೇಳ್ತಾನೆ, ವಾರೆಂಟ್ ಎತ್ಕೊಂಬಂದ್ರೆ ಲಂಚ ಕೇಳ್ತಾನೆ. ಸೊ ಎಲ್ಲೋ ಒಂದು ಕಡೆ ಸಂಬಳ ಜಾಸ್ತಿ ಮಾಡಿದ್ರೆ ಭ್ರಷ್ಟಾಚಾರ ಆದಷ್ಟು ಕಡಿಮೆ ಆಗುತ್ತೆ. ಅದಕ್ಕೆ ಒಂದು ಸೂಕ್ತ ಎಕ್ಸಾಂಪಲ್ ಸಿಂಗಪುರ್. ಸಿಂಗಪುರ್ ದೇಶದಲ್ಲಿ, ನೆದರ್ಲ್ಯಾಂಡ್ ಅಲ್ಲೂ ಮಾಡಿದ್ದಾರೆ. ಕೈ ತುಂಬಾ ಸಂಬಳ ಕೊಟ್ರೆ ಭ್ರಷ್ಟಾಚಾರ ಯಾರಿಗ್ ಮಾಡಕ್ ಇಷ್ಟ ಆಗುತ್ತೆ? ನಾನು ಇದೇ ವರ್ಷದ ಜನವರಿಯಲ್ಲಿ ಇದೇ ಸಿದ್ದರಾಮಯ್ಯನವ್ರಿಗೆ ಆ ಪೊಲೀಸ್ ಕಾನ್ಸ್ಟೇಬಲ್ ಸಂಬಳಗಳನ್ನ ಜಾಸ್ತಿ ಮಾಡಿ, ಆ ಆಂಧ್ರದಲ್ಲಿ ಮಾಡಿದ್ದಾರೆ, ತೆಲಂಗಾಣದಲ್ಲಿ ಮಾಡಿದ್ದಾರೆ, ಕೇರಳದಲ್ಲಿ ಎಂಬತ್ ಸಾವಿರ, ಮಹಾರಾಷ್ಟ್ರದಲ್ಲಿ ಎಂಬತ್ ಸಾವಿರ ಮಾಡಿದ್ದಾರೆ, ಎಲ್ಲಾ ಕಡೆ ಎಂಬತ್ ಸಾವಿರ ಮಾಡಿದ್ದಾರೆ. ಇವರಿಗೆ ಮೂವತ್ತೈದು ನಲ್ವತ್ ಸಾವಿರ ಕೊಟ್ರೆ ಕಿತ್ಕೊಂಡ್ ತಿನ್ನೋ ನಿಮ್ಮ ಹತ್ರನೇ. ಸಂಬಳ ಜಾಸ್ತಿ ಬೇಡ, ಅವ್ರಿಗೆ ಟೋಪಿ ಹಾಕು ಅಂತಂದ್ರೆ ಸಂಬಳ ಜಾಸ್ತಿ ಮಾಡಿದ್ರೆ ಮಾಡ್ಲಿಲ್ಲ ಸಿದ್ದರಾಮಯ್ಯ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ. ಬದಲಿಗೆ ಹೊಸ ಟೋಪಿ ಹಾಕ್ತಾವ್ರೆ. ಅಲ್ರಿ, ಟೋಪಿಯಿಂದ ಭ್ರಷ್ಟಾಚಾರ ಕಡಿಮೆ ಆಗುತ್ತಾ? ಅವ್ರು ಯಾರೋ ಆವಾಗ್ಲೇ ಹಾಕಿದ್ದ ಟೋಪಿ ಹಾಕ್ರೆ ಚೆನ್ನಾಗ್ ಕಾಣಿಸ್ತಾರೆ. ಓ, ನಿನ್ ಜೇಬಲ್ಲಿರೋ ಕಾಸೆಲ್ಲ ಕಿತ್ಕೊಂತಾರೆ ಅವರು. ಟೋಪಿ ಹಾಕೊಂಡು, ಹೊಸ ಟೋಪಿ ಹಾಕೊಂಡು ನೀನ್ ಜ ನೈಂಟಿ ಪರ್ಸೆಂಟ್ ಪೊಲೀಸ್ ಇಲಾಖೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಅವ್ರುಗಳಿಗೆ ಅವ್ರುಗಳಿಗೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ವಿಧಾನಸೌಧದಲ್ಲಿ ಹೊಸ ಟೋಪಿಗಳನ್ನ, ಹೊಸ ನೀಲಿ ಟೋಪಿ ಹಾಕುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದೇ ಸಿದ್ದರಾಮಯ್ಯನವ್ರಿಗೆ ಪೊಲೀಸ್ ಇಲಾಖೆ ಕಾನ್ಸ್ಟೇಬಲ್ಗಳಿಗೆ ಸಂಬಳ ಜಾಸ್ತಿ ಮಾಡುವಂತ ನಾನೊಂದು ಮೆಮೊರಾಂಡಮ್ ಕೊಟ್ರೆ ಜನವರಿನಲ್ಲಿ, ಮಾರ್ಚ್ ಅಲ್ಲಿ ಎಂ ಎಲ್ ಎಗಳ ಸಂಬಳ, ಸಿ ಎಂ ಸಂಬಳನ ಜಾಸ್ತಿ ಮಾಡ್ಕೊಂಡಂತ ಇದೇ ಸಿದ್ದರಾಮಯ್ಯ ಸರ್ಕಾರ. ಅವ್ರಿಗೆ ಅವ್ರು ಜಾಸ್ತಿ ಮಾಡ್ಕೊಂಡ್ರು ಅಲ್ರಿ. ಎಂ ಎಲ್ ಎ ಆಯ್ತಪ್ಪ, ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸಂಬಳ ಜಾಸ್ತಿ ಬೇಡ, ಎಂ ಎಲ್ ಎಗಳಿಗೆ ಏನ್ ಸಂಬಳ ಜಾಸ್ತಿ ಬೇಕು, ಸಿ ಎಂ ಯಾಕೆ ಸಂಬಳ ಜಾಸ್ತಿ ಬೇಕು ಮಾಡ್ಕೊಂಡ್ರಲ್ಲ ಮಾರ್ಚ್ ಅಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಿದ್ದರಾಮಯ್ಯ ಸರ್ಕಾರ ಎಂ ಎಲ್ ಎಗಳದು, ಮಿನಿಸ್ಟರ್ಗಳದು, ಸಿ ಎಂ ಸಂಬಳನ ಸ್ಪೀಕರ್ ಜನ ಜಾಸ್ತಿ ಮಾಡ್ಕೊಂಡ್ರೆ ಏನಕ್ಕೆ ಬೇಕಾಗಿದೆ? ಬರ್ಡನ್ ತಾನೆ. ಒಬ್ಬ I P S ಆಫೀಸರ್ಗೆ ಒಬ್ಬ I P S ಆಫೀಸರ್ಗೆ ಎರಡು ಕಾರು, ಎರಡು ಮನೆ, ಎರಡು ಆಫೀಸು, ಹದಿನೈದು ಜನ ನಾಯಿ ಹಿಡ್ಕೊಂಡು ಹೋಗೋಕೆ, ಅವ್ರ ಮನೇಲಿ ಬಟ್ಟೆ ಒಗೆಯಕ್ಕೆ, ಅಡಿಗೆ ಮಾಡಕ್ಕೆ ಹದಿನೈದು ಜನ ಆರ್ಡರ್ಲಿಸ್. ಇವತ್ತು ಕೂಡ ಆರ್ಡರ್ಲಿಸ್ ಬಾಕಿ ಇದೆ. ಒಬ್ಬ I P S ಆಫೀಸರ್ಗೆ ಎರಡೂವರೆ ಲಕ್ಷ ಸಂಬಳ ಕೊಟ್ಟು ಎರಡು ಆಫೀಸು, ಎರಡು ಕಾರು, ಜೊತೆಲಿ ಇನ್ನೊಂದು ಕಾರ್ ಹಾಕೊಂಡಿರ್ತಾರೆ ಫ್ಯಾಮಿಲಿಗಳಿಗೆ. ಇಷ್ಟೆಲ್ಲ facility I P S officer ಕೊಡುವಂತ ಪೊಲೀಸ್ ಇಲಾಖೆ ಕರೆಕ್ಟ್ ಆಗಿರೋ ಸಂಬಳನೇ ಕೊಡಲ್ಲ ಅಂತಂದ್ರೆ ಇನ್ನ ನಿಮ್ಮನ್ನೇ ಕಿತ್ಕೊಂಡ್ ತಿನ್ನೋದವ್ರು. ಪೊಲೀಸ್ ಕಾನ್ಸ್ಟೇಬಲ್ಗೆ ಕರೆಕ್ಟ್ ಸಂಬಳ ಕೊಟ್ಟಿಲ್ಲ, ಎಂಬತ್ ಸಾವಿರ ಮಾಡಿಲ್ಲ, ನಿಮ್ಮನ್ನೇ ಕಿತ್ಕೊಂಡ್ ತಿಂತಾರೆ, ಕಿತ್ಕೊಂಡ್ ತಿಂತಾ ಇದಾರೆ. ಸೊ ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸಂಬಳ ಜಾಸ್ತಿ ಮಾಡಿ ಅಂತ ನಾನು ಹೇಳಿ ಹೇಳಿ ರಿಕ್ವಿಷನ್ ಕೊಟ್ಟಿದ್ದು ಆಯ್ತು. ಇದೇ ಸಿದ್ದರಾಮಯ್ಯ ಸರ್ಕಾರ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಎಂಬತ್ ಸಾವಿರ ಮಾಡಿ. ಮಹಾರಾಷ್ಟ್ರದಲ್ಲಿ ಒಳ್ಳೆ ಒಳ್ಳೆ ಸ್ಯಾಲರಿ ಕೊಡ್ತಾ ಇದ್ದಾರೆ, ಭ್ರಷ್ಟಾಚಾರ ಇರೋದ್ರಲ್ಲಿ ಕಡಿಮೆ ಇದೆ. ಡೆಲ್ಲಿನಲ್ಲಿ ಡೆಲ್ಲಿನಲ್ಲಿ ಏನೋ ಸಂಬಳ ಜಾಸ್ತಿ ಇದೆ, ಆಂಧ್ರದಲ್ಲಿದೆ, ತೆಲಂಗಾಣದಲ್ಲಿ ಜಾಸ್ತಿ ಮಾಡಿದ್ದಾರೆ, ತೆಲಂಗಾಣ ಜಾಸ್ತಿ ಮಾಡಿದ್ರೆ ಕೇರಳದಲ್ಲಿ ಎಂಬತ್ ಸಾವಿರ ಇದೆ. ಎಂಬತ್ ಸಾವಿರ ಕೊಟ್ರೆ ಅವನ್ ಯಾಕೆ ನಿಮ್ಮ ಹತ್ರ ಕಿತ್ಕೊಂಡ್ ತಿಂತಾನೆ? ಈ ಸರ್ಕಾರಗಳು ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಅತಿ ಕಡಿಮೆ ಸಂಬಳ ಮಡಗಿರೋದೇನೆ ಅವರು ಅವ್ರ ಜೀವನಕ್ಕೋಸ್ಕರ ಅವರು ಭ್ರಷ್ಟಾಚಾರ ಮಾಡ್ಲಿ, ಸಾರ್ವಜನಿಕರ ಹತ್ರ ಕಿತ್ಕೊಂಡ್ ತಿನ್ಲಿ, ಅಟ್ the same time ಮೇಲಾಧಿಕಾರಿಗಳಿಗೂ ಕಿತ್ಕೊಡ್ಲಿ, ಭ್ರಷ್ಟಾಚಾರ ಮಾಡ್ಲಿ ಅಂತ. ಭ್ರಷ್ಟಾಚಾರ ಕಡಿಮೆ ಆಗ್ಬೇಕು ಅಂತಂದ್ರೆ ಕೆಳವರ್ಗದ ವ್ಯಕ್ತಿಗಳಿಗೆ ಮಿನಿಮಮ್ ಬಾಧ್ಯತೆಯನ್ನ ಇವತ್ತು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಕರ್ನಾಟಕದ ಒಂದು ಲಕ್ಷ ಒಂದು ಲಕ್ಷಕ್ಕೂ ಹೆಚ್ಚು ಇರುವ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಹೊಸ ಟೋಪಿ ಹಾಕೋ ಕಾರ್ಯಕ್ರಮ ಮಾಡಿದ್ದಾರೆ. ಹೊಸ ನೀಲಿ ಟೋಪಿ. ಅಲ್ರಿ, ರಾಜ್ಯ ಸರ್ಕಾರಕ್ಕೆ ನಾನ್ ಕೇಳೋದೇನು ಅಂತಂದ್ರೆ, ಹೊಸ ನೀಲಿ ಟೋಪಿ ಏನೋ ಓಕೆ, ಅವ್ರಿಗೆ ಸಂಬಳ ಸಂಬಳ ಜಾಸ್ತಿ ಮಾಡಿಲ್ಲ ಯಾಕೆ? ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಮಿನಿಮಮ್ ಎಂಬತ್ತು ಸಾವಿರ ಸಂಬಳ ಕೊಟ್ರೆ ಅವರು ಗೌರವದಿಂದ ಜೀವನ ಮಾಡ್ಲಿಕ್ಕೆ ಅವ್ರಿಗೆ ನೀವು ಆ ಮಿನಿಮಮ್ ಎಂಬತ್ತು ಸಾವಿರ ಸಂಬಳ ಕೊಡಲ್ಲ. ಆ ಮಿಲಿಟರಿ ಅವರಿಗೆ ಕ್ಯಾಂಟೀನ್ ಫೆಸಿಲಿಟಿ ಕೊಟ್ಟವ್ರೆ, ಆ ಟ್ಯಾಕ್ಸ್ ಫ್ರೀ ಕ್ಯಾಂಟೀನ್ಗಳು. ನೀವು ಕ್ಯಾಂಟೀನ್ ರೆಡಿ ಮಾಡಲ್ಲ, ಅವ್ರ ಮಕ್ಕಳಿಗೆ ಶಾಲೆಗಳು ಕೊಡಲ್ಲ, ಅವ್ರಿಗೆ ವೀಕ್ಲಿ ಆಫ್ ಕೊಡಲ್ಲ. ಪ್ರತಿದಿನ ಮೂರು ಶಿಫ್ಟ್ ಮಾಡಬೇಕು, ನೀವು ಮೂರು ಶಿಫ್ಟ್ ಮಾಡಲ್ಲ. ಏನೋ ಮಾಡಿದಿರಾ, ಬರೀ ಅವರನ್ನ ಬರೀ ಅವ್ರಿಗೆ ಹೊಸ ನೀಲಿ ಟೋಪಿ ಹಾಕೋ ಅಂತ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಹೊಸ ಒಂದು ಲಕ್ಷ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಹೊಸ ನೀಲಿ ಟೋಪಿ ಹಾಕುವ ಕಾರ್ಯಕ್ರಮವನ್ನ ರಾಜ್ಯದ ಪೊಲೀಸ್ ಅಧಿಕಾರಿಗಳು ನೋಡ್ರಿ, ಪೊಲೀಸ್ ಟೋಪಿ ಹಾಕೋದು ಕಾನ್ಸ್ಟೇಬಲ್ಗಳಿಗೆ, ಕಾರ್ಯಕ್ರಮ ಮಾಡೋದು ಸಿಎಂ ಮತ್ತೆ ಪೊಲೀಸ್ ಅಧಿಕಾರಿಗಳು. ಅವ್ರುಗಳಿಗೆ ಸಂಬಳ ಕೊಡ್ಬೇಡಿ. ಒಬ್ಬ I P S ಆಫೀಸರ್ಗೆ ಎರಡೂವರೆ ಮೂರು ಲಕ್ಷ ಸಂಬಳ ಇದೆ. ಆ ಎರಡು ಕಾರು, ಎರಡು ಮನೆ, ಎರಡು ಆಫೀಸು, ಹದಿನೈದು ಜನ ಆಳುಗಳು, ಪೊಲೀಸವರು, ಆ ಆ ಅಲೋನ್ಸು ಈ ಅಲೋನ್ಸು ಎಲ್ಲ ಕೊಟ್ಟು ಒಬ್ಬ I P S officer ಕೊಡೋದಾಯ್ತು ಅಂತಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗಳು ಮಾಡಿರುವಂತ ಪಾಪ ಏನು? ಒಂದು ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ಗಳು ಒಂದ್ ಹೆಣ ಬೀಳ್ಲಿ ಅವರೇ, ಒಬ್ಬ ವಿ ಐ ಪಿ ಮೂವ್ಮೆಂಟ್ ಆದ್ರೆ ಅವರೇ, ಒಬ್ಬ ಸಿ ಗೆ ಮೂವ್ಮೆಂಟ್ಗೆ ಅವರೇ, ಒಬ್ಬ ವ್ಯ- ಒಬ್ಬ ಕೇಂದ್ರ ಹೋಮ್ ಕೇಂದ್ರ ಹೋಮ್ ಮಿನಿಸ್ಟರ್ ಬಂದ್ರೆ ಬೀದಿನಲ್ಲೇ ಇರ್ತಾರೆ ಪೊಲೀಸ್ ಕಾನ್ಸ್ಟೇಬಲ್. ಒಬ್ಬ ಒಬ್ಬ ಯಾವನ ಕೊಲೆಗಾರನ ಹಿಡ್ಕೊಂಬರ್ಬೇಕಾ, ಪೊಲೀಸ್ ಕಾನ್ಸ್ಟೇಬಲ್ ಓಡೋಬೇಕು. ಒಂದು ಒಂದು ವಿ ಐ ಪಿ ಡ್ಯೂಟಿಗೆ ಅವನು ಹೋಗ್ಬೇಕು, ಒಂದು ವಾರಂಟ್ ಇಶ್ಯೂ ಮಾಡಕ್ ಅವನು ಬೇಕು, ಕೋರ್ಟ್ ಡ್ಯೂಟಿಗೆ ಅವನು ಹೋಗ್ಬೇಕು, ಪ್ರೊಕ್ಲಮೇಷನ್ ಅವನು ಹೋಗ್ಬೇಕು, ಒಂದು ಹೆಣ ಬಿದ್ರೆ ಅವನು ಹೋಗ್ಬೇಕು, ಒಂದು ಗಣೇಶ ಇಟ್ರೆ ಅವನು ಬರ್ಬೇಕು, ಒಬ್ರು ನಮಾಜ್ ಮಾಡಿದ್ರೆ, ಕಾರ್ಯಕ್ರಮ ಮಾಡಿದ್ರೆ ಅಲ್ಲಿ ಅಲ್ಲಿ ಪೊಲೀಸರು, ಪೊಲೀಸ್ ಕಾನ್ಸ್ಟೇಬಲ್ ಬೇಕು. ಪೊಲೀಸ್ ಕಾನ್ಸ್ಟೇಬಲ್ ನ ಎಲ್ಲಾ ಕಡೆ ಯೂಸ್ ಮಾಡ್ಕೊಳ್ಳುವಂತ ರಾಜ್ಯ ಸರ್ಕಾರ, ಸಾರ್ವಜನಿಕರು ಅವ್ರಿಗೆ ಸಂಬಳ ಕರೆಕ್ಟ್ ಸಿಗ್ತಾ ಇದೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದಿರಾ? ನಾನ್ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. ಸಿಂಗಾಪುರ್ ಅಲ್ಲಿ ಸಂಬಳಗಳನ್ನ ಜಾಸ್ತಿ ಮಾಡಿ ಭ್ರಷ್ಟಾಚಾರವನ್ನ ಕಡಿವಾಣ ಹಾಕದಂತ ಉದಾಹರಣೆ ಸಿಂಗಾಪುರ್ ಅಲ್ಲಿ ಇದೆ. ಸೊ my whole subject ಏನು ಅಂತಂದ್ರೆ, ಬರೀ ಟೋಪಿ ಬದಲಾವಣೆ ಮಾಡೋದ್ರಿಂದ ಒಂದು ಲಕ್ಷ ಪೊಲೀಸ್ ಕಾನ್ಸ್ಟೇಬಲ್ ಜೀವನ ಬದಲಾವಣೆ ಆಗಲ್ಲ. ಅವರುಗಳಿಗೆ ವಾರಕ್ಕೊಂದು ರಜೆ, ಅವ್ರ ವಾರಕ್ಕೊಂದು ರಜೆ, ಮೂ- ಮೂರು ಶಿಫ್ಟು, ಎಂಬತ್ ಸಾವಿರ ಸಂಬಳ, ಅವ್ರುಗಳಿಗೆ ಆ, ಅವ್ರುಗಳಿಗೆ ಆ, ಏನೋ ಕ್ಯಾಂಟೀನ್ ಫೆಸಿಲಿಟಿ, ಅವ್ರಿಗೂ ಹೆಂಡತಿ ಮಕ್ಳಿಲ್ವಾ? ಅವ್ರಿಗೂ ಟೆನ್ಷನ್ ಇರಲ್ವಾ? ವೀಕ್ಲಿ ಆಫು ಕೊಡಲ್ಲ, ಮೂರ್ ಶಿಫ್ಟು ಇಲ್ಲ, ಕೈ ತುಂಬ ಸಂಬಳನೂ ಕೊಡಲ್ಲ. ಭ್ರಷ್ಟಾಚಾರ ಮಾಡಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬದುಕಬೇಕು ಅಂತಂದ್ರೆ, ಅಂದ್ರೆ ಭ್ರಷ್ಟಾಚಾರ ಮಾಡಕ್ಕೋಸ್ಕರನೇನೆ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ಕಡಿಮೆ ಸಂಬಳ ಕೊಟ್ಟು ಮಡ್ಕೊಂಡ್ರು ಅಂತ ಮೂರು ಪಕ್ಷದ ಸರ್ಕಾರ. ಕುಮಾರಣ್ಣ ಬ್ರದರ್ ಅಂತಾರಷ್ಟೇ, ಬಟ್ ಈ ಬ್ರದರ್ ಅನ್ನೋ ಡೈಲಾಗು ಸಂಬಳ ಜಾಸ್ತಿ ಮಾಡ್ಲಿಲ್ಲ. ಯಾಕೆ ಪೊಲೀ ಪೊಲೀಸ್ ಕಾನ್ಸ್ಟೇಬಲ್ ಹೆಂಡತಿ ಮಕ್ಳಿಲ್ಲ? ಒಬ್ಬ I P S ಆಫೀಸರ್ಗೆ ಹೆಂಡತಿ ಮಕ್ಳಿರೋದು? ಒಬ್ಬ I P S ಆಫೀಸರ್ಗೆ ಎರಡೂವರೆ ಲಕ್ಷ ಸಂಬಳ, ಎರಡು ಗಾಡಿ, ಎರಡು ಆಫೀಸು, ಸಲ್ಯೂಟು, ಅಲೋಯನ್ಸ್ಗಳು, ರಜಾ. ಅವ್ನು ಯಾವ ಬೇಕಾದ್ರೆ ರಜಾ ತಗೊಂಬೋದು, ಯಾಕಂದ್ರೆ ಅವನೇ I P S officer. ಅದೇ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಒಂದು ರಜಾ ತಗೊಬೇಕು ಅಂತಂದ್ರೆ ತಲೆನಲ್ಲಿರೋ ಕೂದಲು ಉದುರೋಗುತ್ತೆ ಅವನಿಗೆ. ಎಷ್ಟೋ ಎಷ್ಟೋ ತಿಂಗಳಗಟ್ಲೆ ಅವ್ರ ಮಕ್ಕಳು ಅವ್ರ ಮುಖವನ್ನ ನೋಡಿರಲ್ಲ. ಅಲ್ಲ, ನಾನು ಪೊಲೀಸವ್ರನ್ನ ಪೊಲೀಸವ್ರನ್ನ ಗದರ್ತೀನಿ, ಪ್ರಶ್ನೆ ಮಾಡ್ತೀನಿ, ಬಟ್ ಅವ್ರಿಗೆ ಪೊಲೀಸ್ ಕಾನ್ಸ್ಟೇಬಲ್ಗಳ ಕಷ್ಟ ಗೊತ್ತಿಲ್ಲ ಅಂತಿಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬರೋದು ಬಡವರ ಮನೆಯಿಂದ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬರೋದು ರೈತರ ಮನೆಯಿಂದ, ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಬರೋದು ಸರ್ವೈವಲ್ಗೋಸ್ಕರ.
ಹೆಣ ಎತ್ತಾನೆ, ವಿ ಐ ಪಿ ಡ್ಯೂಟಿ ಮಾಡ್ತಾನೆ. ನೀವು ಗಣೇಶ ಪಟಾಕಿ ಹೊಡೆದ್ರೆ ಹೊಡೆಸ್ಕೊಂತಾನೆ. ನೀವು ಗಣೇಶೋತ್ಸವ ಮಾಡ್ತಾ ಇದ್ರೆ ಅವನು ಹೆಂಡತಿ ಮಕ್ಕಳನ್ನ ಮನೆಗೆ ಬಿಟ್ಟು ಡ್ಯೂಟಿ ಮಾಡ್ತಾ ಇರ್ತಾನೆ. ಅಂತ ಅಂತ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಮೂವತ್ ಸಾವಿರ, ಇಪ್ಪತ್ ಸಾವಿರ, ಇಪ್ಪತ್ತೈದು ಸಾವಿರ, ನಲ್ವತ್ ಸಾವಿರ ಸಂಬಳ ಕೊಡ ಕೊಡ್ತಾ ಇದ್ದೀರಲ್ಲ, ಅವರು ನಿಮ್ಮನ್ನ ಕಿತ್ಕೊಂಡ್ ತಿಂತಾ ಇದಾರಲ್ಲ. ಯಾಕೆ ಸಂಬಳದ ಒಂದು ರಿಫಾರ್ಮ್ಸ್ ಯಾಕೆ ಮಾಡಬಾರ್ದು? ಸ್ಯಾಲರಿ ರಿಫಾರ್ಮ್ಸ್ ಯಾಕೆ ಆಗ್ತಾ ಇಲ್ಲ ಕರ್ನಾಟಕದಲ್ಲಿ? ಬರೀ ಭ್ರಷ್ಟಾಚಾರದಲ್ಲಿ ಜೀವನ ಮಾಡ್ಬೇಕು ಅಧಿಕಾರಿಗಳು, ಸ್ಯಾಲರಿ ರಿಫಾರ್ಮ್ಸ್ ಮಾಡಲ್ವಾ? ಏನಕ್ಕೆ ಬೇಕಾಗಿದೆ? ಭ್ರಷ್ಟಾಚಾರ ನಡೀತಾ ಇರುವಂತ ಸರ್ಕಾರಗಳಲ್ಲಿ ಸ್ಯಾಲರಿ ರಿಫಾರ್ಮ್ಸ್ ಯಾಕಾಗತ್ತೆ ಕರ್ನಾಟಕದಲ್ಲಿ? ಎಸ್, we want ಮಾನ್ಯ ಗೃಹ ಮಂತ್ರಿಗಳೇ, D G P, I G P ಅವರೇ, I G P Salim ಅವರೇ, ಹೋಮ್ ಮಿನಿಸ್ಟರ್ ಅವರೇ, finance finance minister and finance and C M ಸಿದ್ದರಾಮಯ್ಯನವರೇ, ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಟೋಪಿ ಹಾಕೋದು ಖುಷಿ ವಿಚಾರನೆ ಅಂತ ಅನ್ಕೊಳ್ಳೋಣ. ಅವರ ಜೇಬನ್ನು ಕೂಡ ಭ್ರಷ್ಟಾಚಾರ ಕಡಿಮೆ ಮಾಡೋಕ್ಕೋಸ್ಕರ ಅವ್ರ ಸಂಬಳವನ್ನು ಹೆಚ್ಚಿಸಿದ್ರೆ ನಿಜವಾಗ್ಲೂ ನೀವು ಮಾಡ್ತಾರೋ ಕಾರ್ಯಕ್ರಮಕ್ಕೆ ಒಂದು ಕೊಡುಗೆ ಆಗುತ್ತೆ. ಇಲ್ಲ ಪೊಲೀಸ್ ಇಲಾಖೆ ಭ್ರಷ್ಟಾಚಾರದಲ್ಲೇ ಮುಳುಗಿರುತ್ತೆ. ಬರೀ ಟೋಪಿ ಚೇಂಜ್ ಮಾಡಿರೋದ್ರಿಂದ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗಲ್ಲ. ಇವತ್ತು ಒಂದು ಪ್ಲಸ್ ಒಂದು ಲಕ್ಷ ಒಂದು ಲಕ್ಷ ಪೊಲೀಸ್ ಕಾನ್ಸ್ಟೇಬಲ್ಗೆ ಹೊಸ ಟೋಪಿ ಹಾಕುವಂತ ಕೆಲಸವನ್ನ, ಕಾರ್ಯಕ್ರಮವನ್ನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಸರ್ಕಾರ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದೀರಾ. ಬಟ್ ಆ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಕೊಡಬೇಕಾದಂತ ಸವಲತ್ತುಗಳನ್ನ ಕೊಡದೆ ಅವ್ರ ತಲೆ ಮೇಲೆ ಟೋಪಿ ಹಾಕಿದ್ರೆ ನಿಜವಾಗ್ಲೂ ಇದು ದೊಡ್ಡ ಸಾಧನೆನಾ? ನನಗಂತೂ ಅನ್ನಿಸ್ತಾ ಇಲ್ಲ. I I I am seriously thinking, ಆ ಪೊಲೀಸರನ್ನ ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿಸಿರೋದು ನೀವು ಕೊಡ್ತಾರಂತ ಕಡಿಮೆ ಸಂಬಳ, ನೀವು ರಜಾ ಕೊಡಲ್ಲ. ಹದಿನೆಂಟು ಸಾವಿರ ಶಾರ್ಟೇಜ್ ಅಲ್ಲಿ ಕೆಲಸ ಮಾಡ್ತಾ ಇದೆ ಕರ್ನಾಟಕ ಪೊಲೀಸ್ ಇಲಾಖೆ, ಅಪಾಯಿಂಟ್ಮೆಂಟ್ ಇಲ್ಲ. ಹದಿನೆಂಟು ಸಾವಿರ ಶಾರ್ಟೇಜ್ ಅಲ್ಲಿ ಕೆಲಸ ಮಾಡ್ತಾ ಇದೆ. ನಿನ್ನೆ ನಿನ್ನೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಸಿಸಿಬಿ ಕೈಯಲ್ಲಿ ಡ್ರಗ್ ಆಂಟಿ ಡ್ರಗ್ ಸ್ಕ್ವಾಡ್ ಅಂತ ಹಾಕ್ಸ್ಬಿಟ್ಟು ಒಂದಷ್ಟು ಡ್ರಗ್ಗಳನ್ನ ಹಿಡ್ದಾಕ್ಬಿಟ್ಟವ್ರೆ. Mister Seemant Kumar Singh, Bengaluru city police commissioner ಅವರೇ, ಕಳೆದ ಹತ್ತು ವರ್ಷದಲ್ಲಿ ಈ ಮಟ್ಟಕ್ಕೆ ಡ್ರಗ್ ಬೆಳಿಲಿಕ್ಕೆ ನಿಮ್ಮದೇ ಬೆಂಗಳೂರು ಪೊಲೀಸ್ ಅವರೇ ಕಾರಣ. ಒಬ್ಬೊಬ್ಬ ಇನ್ಸ್ಪೆಕ್ಟರ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ರೆ ಕನಿಷ್ಠ ಅವನು ಮಾಡಿರುವಂತಹ ಅಕ್ರಮ ಆಸ್ತಿ ಐನೂರು ಕೋಟಿಗೂ ಹೆಚ್ಚಿರುತ್ತೆ. ನೈಂಟಿ ಪರ್ಸೆಂಟ್ ಇನ್ಸ್ಪೆಕ್ಟರ್ಗಳು ಬೆಂಗಳೂರಲ್ಲಿ ಕೆಲಸ ಮಾಡೋರು ಮಿನಿಮಮ್ ಐನೂರು ಕೋಟಿಗಿದ್ದಾರೆ. ಇವ್ರುಗಳನ್ನ ಬ್ರೈನ್ ಮ್ಯಾಪಿಂಗ್ ಹಾಕಿ ಬ್ರೈನ್ ಮ್ಯಾಪಿಂಗ್ ಹಾಕಿದ್ರೆ ಇವ್ರು ಮಾಡಿರೋ ಅಕ್ರಮ ಆಸ್ತಿ ಎಲ್ಲ ಬರುತ್ತೆ. ಹೇಗ್ ಮಾಡಿದ್ರು? ಡ್ರಗ್ ಡ್ರಗ್ ಪೆಡ್ಲರ್ಗಳ ಹತ್ರ ಕಮಿಷನ್ ಇಸ್ಕೊಳೋದು ನೋಡಿದ್ರಲ್ಲ, ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜ ಡ್ರಗ್ ದಂಧೆ. ಅವರು ಮಂಜುನೊಬ್ಬಂದೇ ಅಲ್ಲ, ಪ್ರತಿಯೊಬ್ಬ ಇನ್ಸ್ಪೆಕ್ಟರ್ನು ನೈಂಟಿ ಪರ್ಸೆಂಟ್ ಇನ್ಸ್ಪೆಕ್ಟರ್ಗಳು ಸೋಲ್ಡ್ ಔಟ್. ಕಾಸ್ ಕಟ್ ಪೋಸ್ಟಿಂಗ್ ಹಾಕ್ಸ್ಕೊಂತಾರೆ. ಕೊಡಗಲಿಗೆ ಬೇಕಾ ಒಂದು ಕೋಟಿ, ಉಪ್ಪಾರ್ಪೇಟೆಗೆ ಬೇಕಾ ಇಪ್ಪತ್ತು ಕೋಟಿ, ಅಶೋಕ್ ನಗರಕ್ಕೆ ಬೇಕಾ ಹದಿನೈದು ಕೋಟಿ, ಇನ್ನೊಂದು ಯಾವ್ದಕ್ಕೋ ಮಲ್ಲೇಶ್ವರಂ ಬೇಕಾ ಐದು ಕೋಟಿ, ಐದು ಕೋಟಿ ಲಂಚ ಇನ್ಸ್ಪೆಕ್ಟರ್ಗಳು ಹಣ ಮಾಡದೆ. ಸಾರಿ, ಇಂಟರ್ನೆಟ್ ಪ್ರಾಬ್ಲಮ್ ಆಯ್ತು.
ಕೋಟಿ ಕೋಟಿ ಪೋಸ್ಟಿಂಗ್ ಕೊಟ್ಟು ಆ ಕಳೆದ ಹತ್ತು ವರ್ಷದಲ್ಲಿ ಬೆಂಗಳೂರು ಮತ್ತೆ ಕರ್ನಾಟಕದ ಗಲ್ಲಿ ಗಲ್ಲಿನಲ್ಲಿ ಡ್ರಗ್ಸ್ ಸಿಗ್ತಾ ಇದ್ರೆ ಅದಕ್ಕೆ ಪೊಲೀಸ್ ಇಲಾಖೆನೇ ಕಾರಣ, ಭ್ರಷ್ಟ ಪೊಲೀಸ್ ಅವರೇ ಕಾರಣ. ತಿಂಗಳು ತಿಂಗಳು ಇವತ್ತು ಇಸ್ಕೊಂತ ಇದಾರೆ ಮಾಮೂಲಿ. ಮೊನ್ನೆ ಸಿಕ್ಕಾಕೊಂಡ ಅವನು ಚಾಮರಾಜಪೇಟೆ ಮಂಜ, ಇನ್ಸ್ಪೆಕ್ಟರ್ ಮಂಜ ಡ್ರಗ್ ಡ್ರಗ್ ದಂಧೆ ಮಾಡ್ತಾ A C P Chandan report ಹಾಕಿದ್ದಾರೆ. ಎಸ್, ಅವನು ಟ್ರಾಫಿಕಿಂಗ್ ಮಾಡೋರ್ಗೆ ಸಹಾಯ ಮಾಡ್ತಾ ಇದ್ದ, ತಿಂಗಳು ತಿಂಗಳು ಆ ಹಣ ವಸೂಲಿ ಮಾಡ್ತಾ ಇದ್ದ. ಅಲ್ರಿ, ಪೊಲೀಸ್ ಇಲಾಖೆ ಇವತ್ತು ಡ್ರಗ್ಗಳನ್ನ ಹಿಡಿದು ಬಿಟ್ಟು ಸಾರ್ವಜನಿಕರಿಗೆ ನಾವು ಹಿಡಿದಿದೀವಿ ಅಂತಂದ್ರೆ ನಾವು ನಂಬೇಕಾ? ಇವತ್ತು ಕೂಡ ನಿಮ್ಮ ನಿಮ್ಮ ಪೊಲೀಸ್ ಇಲಾಖೆನಲ್ಲಿ ಪ್ರತಿ ತಿಂಗಳು ಹಫ್ತಾ ಇಸ್ಕೊಂತಾರೆ, ಲಂಚ ಇಸ್ಕೊಂತಾರೆ. ಡ್ರಗ್ ಪೆಡ್ಲರ್ ಹತ್ರ ಕೋಟಿ ಕೋಟಿ ನೂರಾರು ಕೋಟಿ ಲಂಚ ಇಸ್ಕೊಂಡು ಈ ಡ್ರಗ್ ಅನ್ನ ಬಿಟ್ಟಿದ್ದಾರೆ. ಈ ಡ್ರಗ್ ಅನ್ನ ತಗೊಂಡಂತ ನಶೆಯಲ್ಲಿರುವಂತ ಹುಡುಗರು ಅತ್ಯಾಚಾರ ಪ್ರಕರಣಗಳು ಜಾಸ್ತಿ ಆಗ್ಲಿಕ್ಕೆ ಈ ಡ್ರಗ್ಗೇ ಕಾರಣ. ಆಮೇಲೆ ಈ ಡ್ರಗ್ ಬೆಳಿಲಿಕ್ಕೆ ಈ ಭ್ರಷ್ಟ ನೈಂಟಿ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರೋ ಪೊಲೀಸ್ ಇಲಾಖೆನೇ ಕಾರಣ. ನೀವು ಇವತ್ತು ಯಾವನೋ ಒಂದ್ ನಾಲ್ಕು ಜನನ ಡ್ರಗ್ ಪೆಡ್ಲರ್ಗಳನ್ನ ಹಿಡಿದ್ಬಿಟ್ಟು ಬೆಂಗಳೂರಲ್ಲಿ ನೀವು ಮಾಧ್ಯಮಕ್ಕೆ ತೋರಿಸ್ಬಿಟ್ರೆ you mean to say you are doing a good job. ಇಷ್ಟು ದಿನ ಆ ಡ್ರಗ್ ಮಾಫಿಯಾ ಬೆಳಿಲಿಕ್ಕೆ ಯಾರ್ ಕಾರಣ? ಯಾರ್ ಕಾರಣ? ಪೊಲೀಸ್ ಇಲಾಖೆ. ಏನ್ ಕಾರಣ? ಐನೂರ ಐನೂರು ಕೋಟಿ ಒಬ್ಬೊಬ್ಬ ಇನ್ಸ್ಪೆಕ್ಟರ್ನ brain mapping hockey, get them to NIMHANS, NIMHANS ಕರ್ಕೊಂಬನ್ನಿ. ನೂರ ಮೂವತ್ತು ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳನ್ನ ಬ್ರೈನ್ ಮ್ಯಾಪಿಂಗ್ ಹಾಕರೆ ಅವ್ರು ಮಾಡಿರೋಂತ ಅಕ್ರಮ ಆಸ್ತಿಗಳು ಸಿಕ್ಕಾಕೊಳ್ತದೆ. Nobody, ninety nine percent they are sold out. ಅಲ್ರಿ, ಡ್ರಗ್ಗಳನ್ನ ಹಿಡಿದು ಬಿಟ್ಟು ಮಾಧ್ಯಮನ ಕರೆದು ಓಹೋ ನಾವು ಫುಲ್ ಕಂಟ್ರೋಲ್ ಫುಲ್ ಕಂಟ್ರೋಲ್ ಬೆಳೆಸಿದ್ಯಾರು? ಇವತ್ತು ಅತ್ಯಾಚಾರ ಪ್ರಕರಣಗಳು ಜಾಸ್ತಿ ಆಗ್ಲಿಕ್ಕೆ ಡ್ರಗ್ ನಶೆ ಕಾರಣ. ನೈಂಟಿ ನೈನ್ ಪರ್ಸೆಂಟ್ ಡ್ರಗ್ ಏನೋ ರೇಪ್ ಕೇಸ್ಗಳು ಆಗ್ತಾ ಇರೋದು ಡ್ರಗ್ ಇಂದ. ಅವ್ರು ತಗೊಳ್ತಾ ಇರುವಂತ ಡ್ರಗ್ ಇಂದ. ಡ್ರಗ್ ಎಲ್ಲಿಂದ ಬರ್ತಾ ಇದೆ? ಡ್ರಗ್ ಎಲ್ಲಿ ಸಿಗ್ತಾ ಇದೆ? ಡ್ರಗ್ ನೀವೇ ಡ್ರಗ್ ಮಾರಾಟ ಮಾಡೋರ್ಗೆ ತಿಂಗಳು ತಿಂಗಳು ಕಮಿಷನ್ಗಳು ಇಸ್ಕೊಂಡು, ಹಫ್ತಾ ಇಸ್ಕೊಂಡು, ಲಂಚ ಇಸ್ಕೊಂಡು, ಐನೂರು ಐನೂರು ಕೋಟಿ ಆಸ್ತಿ ಮಾಡ್ಕೊಂಡು ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಗೀಚಿಕೆ ಇದೆಯಾ ಪೊಲೀಸ್ ಇಲಾಖೆಗೆ? ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಳ ಕೊಡಲ್ಲ, ತಿಂಗಳು ತಿಂಗಳು ಲಂಚ ಪೀಕೋದು ನಿಲ್ಸಲ್ಲ, ಹೊಸ ಟೋಪಿ ಅಂತೆ, ಅದನ್ನ ಜನಕ್ಕೆ ಪ್ರಚಾರ ಮಾಡಕ್ಕೆ ಮಾಧ್ಯಮ ಏನ್ ಸಂಬಳ ಕೊಟ್ಟಿದ್ದೀರಾ ಅವ್ರಿಗೆ? ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಳ ಕೊಟ್ಟಿದ್ದೀರಾ? ಹದಿನೆಂಟು ಸಾವಿರ ಶಾರ್ಟೇಜ್ ಇದೆ, ಹದಿನೆಂಟು ಸಾವಿರ ಶಾರ್ಟೇಜ್ ಇದೆ. ಹೆಂಗ್ರಿ ಕೆಲಸ ಮಾಡ್ತಾರೆ ಅವರು? ಹೆಂಗ್ ಕೆಲಸ ಮಾಡ್ತಾರೆ? ಬೆಂಗಳೂರಲ್ಲಿ ಟ್ರಾಫಿಕ್ ಒಂದು ಪಾಯಿಂಟ್ ಮೂರು ಕೋಟಿ, ಒಂದು ಕೋಟಿ ಮೂವತ್ತು ಲಕ್ಷ ವಾಹನ ಇದೆ. ಆ ಬೆಂಗಳೂರು ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಅಲ್ಲಿ ಟೋ ಮಾಡಕ್ಕೆ ಟೋಯಿಂಗ್ ವ್ಯಾನ್ ಇಲ್ಲ. ನಿಮ್ಮ ಯೋಗ್ಯತೆಗೆ ಒಂದು ಟೋಯಿಂಗ್ ವ್ಯಾನ್ ತರಕ್ಕೆ ಯೋಗ್ಯತೆ ಇಲ್ಲ. ಬೆಂಗಳೂರಲ್ಲಿ ಗಾಡಿ ಮಾರಿ ಆರ್ ಟಿ ಅವರು, ಟ್ರಾಫಿಕ್ ಅವರು ಒಳ್ಳೆ ಕಾಸು ಸಂಪಾದನೆ ಮಾಡ್ತಾರೆ ರಿಜಿಸ್ಟ್ರೇಷನ್ ಮಾಡಕ್ಕೆ ಲಂಚಕ್ಕೆ. ಆದ್ರೆ ಅದೇ ಬೆಂಗಳೂರಲ್ಲಿ ಇವತ್ತು ಟ್ರಾಫಿಕ್ ಒಂದು ಕೋಟಿ ಮೂವತ್ತು ಲಕ್ಷ ವಾಹನ ಇರೋ ಜಾಗದಲ್ಲಿ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಅವ್ರ ಹತ್ರ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಅವ್ರ ಹತ್ರ ಟ್ರಾಫಿಕ್ ಟೋಯಿಂಗ್ ವಾಹನ ಖರೀದಿ ಮಾಡಕ್ಕೆ ಕಾಸಿಲ್ಲ. ವಿತೌಟ್ ಒಂದು ಸಿಂಗಲ್ ವಾಹನ ಇಲ್ಲ ಟ್ರಾಫಿಕ್ ಇಲಾ ಇಲಾಖೆ ಬಳಿ.
ಟ್ರಾಫಿಕ್ ಎಲ್ಲಾ ಕಡೆ ವಸೂಲಿ ವಸೂಲಿ ವಸೂಲಿ, ಒಂದು ಒಂದು ಟೋಯಿಂಗ್ ವಾಹನ ಇಲ್ಲ. ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತ ರಾಜಕಾರಣಿಗಳು, ವ್ಯವಸ್ಥೆ, ಭ್ರಷ್ಟಾಚಾರದಲ್ಲೇ ಮುಳುಗಿರುವಂತ ಪೊಲೀಸು. ನಾವೇನ್ ಹೇಳಕ್, ಬೆಂಗಳೂರಲ್ಲಿ ಟೋ ಮಾಡಕ್ಕೆ ಒಂದು ಒಂದು ಏನೇ thanks a lot. Okay, ನಾವು ಹೇಳಬೇಕಾದು ನಮ್ಮ ಧರ್ಮ, ಕೇಳೋದು ಬಿಡೋದು ನಿಮ್ಮ ಕರ್ಮ. ಪೊಲೀಸ್ ಇಲಾಖೆನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರುಗಳಿಗೆ ಒಳ್ಳೆ ಸಂಬಳ ಕೊಟ್ರೆ ಅವರು ಭ್ರಷ್ಟಾಚಾರವನ್ನ ಕಡಿಮೆ ಮಾಡಬಹುದು. ನಲ್ವತ್ ಸಾವಿರ, ಮೂವತ್ ಸಾವಿರ, ಇಪ್ಪತ್ ಸಾವಿರ ಸಂಬಳ ತಗೊಂಡು ಪೊಲೀಸ್ ಕಾನ್ಸ್ಟೇಬಲ್ ನಿಮ್ಮ ಹತ್ರನೇ ವಸೂಲಿ ಮಾಡಿ ಅವನು ತಿಂದು ಮೇಲಧಿಕಾರಿಗಳು ಕೊಟ್ಟು ರಾಜಕಾರಣಿಗಳು ಕೊಡ್ತಾನೆ. ಎಂಬತ್ ಸಾವಿರ ಸಂಬಳ ಮಾಡಿ ಅವನಿಗೆ tax free tax free canteen ಕೊಟ್ಟು ಅವ್ರ ಮಕ್ಕಳಿಗೆ ಶಾಲೆ ಕೊಟ್ಟು ವಾರಕ್ಕೊಂದು ರಜಾ, ದಿನಕ್ಕೊಂದು ಮೂರು ಶಿಫ್ಟ್ ಕೊಟ್ರೆ ಅವರು ಕೂಡ ಮನುಷ್ಯರು ಅಂತ ನಾನು ಭಾವಿಸಿದ್ದೇನೆ. ನಾನೇನಾದ್ರೂ ಸಿ ಎಂ ಆದ್ರೆ ಮೊದಲು ರಿಫಾರ್ಮ್ ಮಾಡದೆ ಕರ್ನಾಟಕ ಪೊಲೀಸ್ ಇಲಾಖೆನ I will reform it. Salary ಕೊಡೋಣ, ಲಂಚಕ್ಕೆ ಕಡಿವಾಣ ಹಾಕೋಣ. ಸ್ಯಾಲ್ರಿ ನಿಯತ್ತಾಗಿರೋ ಸ್ಯಾಲ್ರಿ ಕೊಟ್ರೆ ಯಾವ ನನ್ ಮಗ ಲಂಚ ಮುಡ್ತಾನೆ? ಅಟ್ಲೀಸ್ಟ್ ಲಂಚದ ಪ್ರಮಾಣ ಕಡಿಮೆ ಅಂತೂ ಆಗುತ್ತಾ? ಕರ್ನಾಟಕದಲ್ಲಿ ಹದಿನೆಂಟು ಸಾವಿರ ಶಾರ್ಟೇಜ್, ಹೋದ ವರ್ಷ ನಾಲ್ಕು ಸಾವಿರ ಪೋಸ್ಕೋ ಕೇಸಸ್ ರಿಜಿಸ್ಟರ್ ಆಗಿದೆ. ಮಕ್ಕಳ ಮೇಲೆ ಅತ್ಯಾಚಾರ ನಾಲ್ಕು ಸಾವಿರ, ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಒಟ್ಟು ನಾಲ್ಕು ಸಾವಿರ ಪೋಸ್ಕೋ ಕೇಸಸ್ ರಿಜಿಸ್ಟರ್ ಆಗಿದೆ ಕರ್ನಾಟಕದಲ್ಲಿ. ಇದಕ್ಕೆಲ್ಲ ಕಾರಣ ಏನ್ ಅನ್ಕೊಂಡಿದ್ದೀರಾ? ಡ್ರಗ್. ಮಕ್ಕಳ ಮೇಲೆ ಅತ್ಯಾಚಾರ ಜಾಸ್ತಿ ಆಗ್ಲಿಕ್ಕೂ ಕೂಡ ಡ್ರಗ್. ಅದನ್ನ ಮಾರಾಟ ಮಾಡಕ್ಕೆ ಯಾರು ಬಿಟ್ಟಿರೋದು? ಇದೇ ಭ್ರಷ್ಟ ಪೊಲೀಸ್ ಇಲಾಖೆ. ಇದನ್ನ ಅವ್ರು ಒಪ್ಕೊಳಲ್ಲ. ಅವ್ರನ್ನ ನೀವು ಒಪ್ಕೊಂಡಿಲ್ಲ ತಾನೆ? ಒಂದ್ ಕೆಲಸ ಮಾಡೋಣ, ಕರ್ನಾಟಕದಲ್ಲಿ ಒಂದು ಎರಡು ಸಾವಿರ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಬೋದು, ಒಂದ್ ಐದ್ ಸಾವಿರ ಪಿ ಎಸ್ ಐ ಇರ್ಬೋದು. ಇಷ್ಟು ಜನನ ಬ್ರೈನ್ ಮ್ಯಾಪಿಂಗ್ ಹಾಕೋಣ. Can we put them into brain mapping? ಮಂಪರು ಪರೀಕ್ಷೆಗೆ ಹಾಕೋಣ. ಮಂಪರು ಪರೀಕ್ಷೆಗೆ ಹಾಕಿ ಅವ್ರು ಎಷ್ಟೆಷ್ಟು ಆಸ್ತಿ ಮಾಡಿದ್ದಾರೆ, ಲಂಚ ತಗೊಂಡಿದಾರ ಇಲ್ಲ ನೋಡೋಣ. ಇಲ್ಲ ರೀ, ಬರೀ ಭ್ರಷ್ಟಾಚಾರದಲ್ಲೇ ಮುಳುಗೋಗಿದ್ದಾರೆ ಅವರು. ಸರ್ಕಾರಗಳು ಅಷ್ಟೇ ಬರೀ ಕಾಸು ಮಾಡೋದು. ಹೇಳದ್ನಲ್ಲ, ಅವ್ನ್ ಯಾವನೋ ಅವ್ನ್ ಯಾವನೋ ಮಂತ್ರಿ ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡವನೆ. ಅಲ್ಲಿ ನೋಡಿದ್ರೆ ಆ ಪೊಲೀಸ್ ಕಾನ್ಸ್ಟೇಬಲ್ ಮನೆಯಲ್ಲಿ ತಿನ್ನಕ್ಕೆ ಉಣ್ಣಕ್ಕೆ ಮ್ಯಾಚ್ ಆಗಲ್ಲ ಅದು. ಆ ಅಂಗಡಿಗಳ ಹತ್ರ ಭಿಕ್ಷೆ ಬೇಡೋದು, ಆ ಏನೋ ಕಂಪ್ಲೇಂಟ್ ಕೊಡೋ ಹತ್ರ ಭಿಕ್ಷೆ ಬೇಡೋದು, ಪಾಸ್ಪೋರ್ಟ್ ಗೋರೆ ವೆರಿಫಿಕೇಶನ್ಗೆ ಭಿಕ್ಷೆ ಬೇಡೋದು, ಲಂಚನ. ಸಮನ್ಸ್ ಇಶ್ಯೂ ಮಾಡಕ್ ಹೋದ್ರೆ ನೂರು ರೂಪಾಯಿ ಇಸ್ಕೊಂಬರೋದು, ವಾರಂಟ್ ಇಶ್ಯೂ ಮಾಡಕ್ ಹೋದ್ರೆ ಸಾವಿರ ರೂಪಾಯಿ ಇಸ್ಕೊಂಬರೋದು. ಬರೀ ಭಿಕ್ಷೆನಲ್ಲೇ ಜೀವನ ಮಾಡ್ತಾ ಇರುವಂತ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಒಂದು ಗೌರವಾನ್ವಿತದಂತ ಒಂದು ಸ್ಯಾಲರಿ ಕೊಡುವಂತ ಯೋಗ್ಯತೆ ಇಲ್ಲದಂತ ಸರ್ಕಾರ ಇವತ್ತು ಹೊಸ ಟೋಪಿ ಕಾರ್ಯಕ್ರಮ ವಿಧಾನಸೌಧದಲ್ಲಿ ಮಡಗಿದ್ದಾರೆ ಅಂತಂದ್ರೆ ಎಲ್ಲಿಗೆ ಬಂತು, ಯಾರಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ. ಬ್ರಿಟಿಷ್ ಟೋಪಿ ತೆಗೆದು ಹೊಸ ಕಾಂಗ್ರೆಸ್ ಸರ್ಕಾರದ ಹೊಸ ಟೋಪಿ ಹಾಕಕ್ಕೆ ಬಂತು ಅಂತ ಹೇಳುತ್ತಾ, ಹೇಳಬೇಕಾದು ನನ್ನ ಧರ್ಮ, ಕೇಳೋದು ಬಿಡೋದು ನಿಮ್ಮ ಕರ್ಮ. ಆಯ್ತು ಬಿಡಿ, ಕಡಿಮೆ ಸಂಬಳನೇ ಕೊಡ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗೆ, ನಿಮ್ಮನ್ನೇ ಕಿತ್ಕೊಂಡ್ ತಿನ್ಲಿ. ಧನ್ಯವಾದಗಳು. ಕನ್ನ ಕಣ ಕಣದಲ್ಲೂ ಕನ್ನಡ. Thank you.